ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಅಧಿವೇಶನದ ವಿಧಾನ ಪರಿಷತ್ತಿನ ಕಾರ್ಯಕಲಾಪದಲ್ಲಿ ನಿಯಮ 68ರ ಮೇರೆಗೆ ಸಾರ್ವಜನಿಕ ಮಹತ್ವದ ವಿಷಯ ಕುರಿತು ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ.ಎಚ್. ಪೂಜಾರ್ ಅವರು ರಾಜ್ಯದಲ್ಲಿ ಪ್ರಸಕ್ತ ಕಾಂಗ್ರೆಸ್ ಸರ್ಕಾರದ ಆಡಳಿತದ ವೈಫಲ್ಯಗಳು ಹಾಗೂ ಹಗರಣಗಳು ಸೇರಿದಂತೆ ಭ್ರಷ್ಟಾಚಾರಗಳ ಕುರಿತು ಮಾತನಾಡಿದರು. ಇತ್ತೀಚೆಗೆ ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿಗಳ ಹಣವನ್ನು ಭ್ರಷ್ಟಾಚಾರ ಮಾಡಿರುವ ಜೊತೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಮಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಗ್ರಂಥಾಲಯ ಇಲಾಖೆಯಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದೆ. ಈ ಬಗ್ಗೆ ಸರ್ಕಾರ ಸೂಕ್ತ ತನಿಖೆ ನಡೆಸಿಕೊಂಡು ಸಂಬಂಧಪಟ್ಟವರ ಮೇಲೆ ಕ್ರಮ ಜರುಗಿಸಬೇಕೆಂದು ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ.ಎಚ್. ಪೂಜಾರ್ ಅವರು ಒತ್ತಾಯಿಸಿದರು. ವಿಧಾನ ಪರಿಷತ್ತಿನಲ್ಲಿ ಏನೆಲ್ಲ ಮಾತಾಡಿದ್ದಾರೆ ಎಂದು ಕೇಳೋಣ ಬನ್ನಿ.
ಅನ್ನುವಂಥ ಜವಾಬ್ದಾರಿ ನಾವ್ಯಾರು ವಹಿಸ್ಕೊಳ್ಳದೆ ಇದ್ದರೆ ನಾವೇನು ಸಂದೇಶ ಕೊಡ್ಬೋದು ನಾಡಿನ ಜನಕ್ಕೆ? ಏನು ಸಂದೇಶ ಕೊಡಬಹುದು? ಆ ಸಂದೇಶ ಯಾವ ರೀತಿ ಪರಿಣಾಮ ಆ ಜನರ ಮನಸ್ಸಿನಲ್ಲಿ ಬರ್ಬೋದು? ಮತ ಹಾಕಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ, ನಮ್ಮ ಅಭಿವೃದ್ಧಿ ಮಾಡ್ತಾರೆ, ನಾಡನ್ನು ಅಭಿವೃದ್ಧಿ ಮಾಡಿ ಇಡೀ ದೇಶದಲ್ಲಿ ನಂಬರ್ 1 ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇಟ್ಟಂಥ ಜನ ಈ ಪಾರ್ಟಿ ಬಂದಾಗ ಇನ್ನೊಂದು ಪಾರ್ಟಿ ಬರುವಂಥ ಇರಲಿ, ಜನಕ್ಕೆ ಯಾವ ರೀತಿ ಘಾಸಿ ಆಗುತ್ತೆ ಇದನ್ನು ಕೂಡ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಲ್ಲ. ಅನೇಕ ಜನ ಮಾತಾಡ್ತಿದ್ರು, ಮಾತಾಡ್ತಾ ಇರುವಂಥ ಸಂದರ್ಭ ಮೇಲೆ ಮೇಲೆ ಹೆಸರು ಹೇಳೋದು ಬೇಡ, ಮೇಲೆ ಮೇಲೆ ಅದಕ್ಕೆ ಅಡ್ಡಿಪಡಿಸುವಂಥ ಕೆಲಸ ಇದು ಶೋಭೆ ತರುವಂಥದ್ದಲ್ಲ ನಮ್ಮ ಯಾರಿಗೆ. ದಯಮಾಡಿ
ಇದಕ್ಕಿಂತ ಜಾಸ್ತಿ ಮಾಡಿದ್ರಿ.
ನಾವು
ಪೂಜಾರಿ ಮಾತಾಡ್ತಾ ಇದ್ದಾರೆ, ಒಳ್ಳೇದಿಲ್ಲ ನಮ್ಗೆಲ್ಲ ಬುದ್ಧಿ ಹೇಳ್ತಾ ಇದ್ದಾರೆ. ಅವ್ರ ಸದಸ್ಯರು ಬುದ್ಧಿ ಹೇಳ್ಬೇಕಲ್ಲ, ಯಾವ ರೀತಿಯಾಗಿ ದಾರಿ ತಪ್ಪಿಸ್ತಾ ಇದ್ದಾರೆ ಮಾತಾಡೋ ಸಂದರ್ಭದಲ್ಲಿ ಅಂತೇಳಿ ಎಲ್ಲರಿಗೂ ಹೇಳ್ಬೇಕು.
ಇದ್ರೆ ಅವ್ರಿಗೂ ತೊಂದರೆ ಮಾಡ್ತಿರಲ್ಲ ಅವ್ರಿಗೆ.
ಮಾಡಿ ಮಾತಾಡ್ಬೋದು, ಏನ್ ಮಾತಾಡ್ತಾ ಇದ್ದಾರೆ?
ಕೂಡ ಸಾಕ್ಷಿ ಪ್ರಜ್ಞೆ ಇರ್ತೈತಿ ಅಂತ. ಕಳ್ಳತನ ಮಾಡ್ಲಿಕ್ಕೆ ಹೋದಂಥ ವ್ಯಕ್ತಿ ಇದು ನಂದಲ್ಲ, ಮತ್ತೊಬ್ಬರು ಕದೀತಾ ಇದ್ದೀನಿ, ಮತ್ತೊಬ್ರು ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದೀನಿ, ನನ್ನ ಹಣ ಅಲ್ಲ ಇದು, ಇದನ್ನು ಮಾಡಬಾರ್ದಾಗಿತ್ತು, ಇದರಿಂದ ಅವ್ರಿಗೆ ಏನು ನೋವಾಗ್ತೈತೇನೋ ನನ್ನ ಬದುಕು ಕಟ್ಕೊಳ್ಳೋಣ ಅನ್ನುವಂಥ ಭಾವನೆ ಮಾತ್ರ ಅವನಿರ್ತೈತಿ. ಅವ್ರು 4 ಜನ ಕೂಡ ಹಂಚ್ಕೊಂಡ್ರು ಕೂಡ 4 ಜನರಲ್ಲಿ ಕೂಡ ಆ ಭಾವನೆ ಇರ್ತೈತಿ, ನಾನು ಸರಿ ಇದ್ದೀನಿ ಅಂತ ಹೇಳ್ಕೊಳ್ಳೋಕೆ ಹೋಗೋದಿಲ್ಲ. ದೌರ್ಭಾಗ್ಯ ಅಂಥ ಪರಿಸ್ಥಿತಿ ನಿಮ್ಗೆ ಬಂದಿದೆ ಅಂತ ನಾನು ಹೇಳಬೇಕಾಗಿದೆ ಇವತ್ತು ದಿವಸ. ನಿನ್ನೆ ಪತ್ರಿಕೆಯಲ್ಲಿ ಒಂದು ಓದಿದೆ ನಾನು, ಯಾವುದೋ ಒಂದು ಇದು ವರದಿ ಮಧ್ಯಪ್ರದೇಶದ್ದದು. ಒಬ್ಬ ಕಳ್ಳ ಒಬ್ಬರ ಮನೆಗೆ ಹೋಗಿ ಕನ್ನ ಹಾಕಿ ಕಳ್ಳತನ ಮಾಡಿ ಸಾಮಾನುಗಳನ್ನೆಲ್ಲ ತೊಗೊಂಡು ಬಂದಿರ್ತಾನೆ, TV ಯಾವ್ಯಾವ ಸಾಮಾನು. ಅಲ್ಲಿ ಒಂದು ಫೋಟೋ ನೋಡ್ತಾನವ, ನೋಡಿದ್ದು ಆಯಿತು, ಬಂದ, ಹೊತ್ಕೊಂಡು ಬಂದ, ತನಗೇನು ಬೇಕಾ ಸಾಮಾನು. ಮರುದಿವ್ಸ ಪತ್ರಿಕೆಯಲ್ಲಿ ಬರುತ್ತೆ, ನೋಡ್ತಾನವ, ಇವ್ರ ಮನೆಯಲ್ಲೇ ಕಳ್ಳತನ ಅಂತ. ಒಬ್ಬ ದೊಡ್ಡ ಸಾಹಿತಿ, ಸಂಭಾವಿತ ವ್ಯಕ್ತಿ, ಆ ನಾಡಿಗೆ ಬೇಕಾದಂಥ ವ್ಯಕ್ತಿ, ಅವನ ಮನೆಯಲ್ಲಿ ಕಳ್ಳತನ ಮಾಡ್ಕೊಂಡು ಬಂದಿರ್ತಾನೆ. ಅವ್ನು ತೀರೋಗಿರ್ತಾನ, ಅವ ಆ ವ್ಯಕ್ತಿ ತೀರೋಗಿರ್ತಾನೆ. ಕಳ್ಳನಿಗೆ ಸಾಕ್ಷಿ ಪ್ರಜ್ಞೆ ಕಾಣಿಸ್ತದೆ. ನೆಕ್ಸ್ಟ್ ಡೇ ಸಾಯಂಕಾಲ ಅದೇ ಟೈಮಿಗೆ ಹೋಗಿ ಕಳ್ಳತನ ಮಾಡಿದ ಎಲ್ಲ ಮಾಲನ್ನು ಇಟ್ಟು ಪತ್ರ ಬರೆದಿರ್ತಾನೆ ಅಲ್ಲಿ, ನಾನು ಮಾಡಿದ್ದು ತಪ್ಪಾಯಿತು ಕ್ಷಮಿಸಿ ಅಂತ ತಿಳ್ಕೊಂಡು. ಅಂದರೆ ಕಳ್ಳನಿಗೂ ಕೂಡ ಪಾಪ ಪ್ರಜ್ಞೆ ಕಾಡುವಂಥದ್ದು ಇದು. ದಯಮಾಡಿ ಈ ಟ್ರೆಜರಿ ಬ್ಯಾಂಕ್ನಲ್ಲಿ ಇದ್ದಂಥ ಜನಕ್ಕೂ ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಮೇಲಿನ ಮೇಲೆ ಎದ್ದು ಮೇಲಿನ ಮೇಲೆ ಸುಳ್ಳಲ್ಲ ಇದು. ಹಣ ಇಷ್ಟೊಂದು ಕೋಟಿ ಹಗರಣ ಆದ ಸುಳ್ಳಲ್ಲ, ದರೋಡೆ ಆದ ಸುಳ್ಳಲ್ಲ. ಯಾರ ಖಾತೆಗೆ ಹೋಗಿದ್ದೋ ನೀವು ಎನ್ಕ್ವೈರಿ ಮಾಡಿ ವಸೂಲು ಮಾಡ್ತಾ ಇದ್ದಂತ ಎಷ್ಟು ಮಟ್ಟಿಗೆ ಮಾಡಿದಿರಿ, ಎಷ್ಟು ಮಟ್ಟಿಗೆ ಇನ್ನೂ ಆಗಬೇಕಾಗಿದೆ, ಇನ್ನೂ ಯಾಕಾಗಿಲ್ಲ, ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರ್ಯಾರು ಭಾಗಿಯಾಗಿದ್ದಾರೆ, ಇವೆಲ್ಲವುಗಳ ಬಗ್ಗೆ ಹೇಳಿ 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 ನಾವು ಕೇಳಲಿಕ್ಕೆ ತಯಾರಿದ್ದೀವಿ. ಇದ್ರ ಬಗ್ಗೆ ಆ ವರದಿ ಬೆಳಕು. ನಾನು ನೋಡ್ತಾ ಇದ್ದ ಹಾಗೆ ನಮ್ಮ ಬಾಗಲಕೋಟೆ ಪರಿಸ್ಥಿತಿ, ಸನ್ಮಾನ್ಯ ಉಸ್ತುವಾರಿ ಸಚಿವರು ಇದ್ದಾರೆ ತಿಮ್ಮಾಪುರ ಅವರು, ಮೊನ್ನೆ ಒಂದು ಹಗರಣ, ಈ ಗ್ರಂಥಾಲಯದಲ್ಲಿ ಕೂಡ ಹಗರಣ 2.5 ಕೋಟಿ ರೂಪಾಯಿ, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ 2 ಕೋಟಿ 80 ಲಕ್ಷ ರೂಪಾಯಿದು, ಲ್ಯಾಪ್ಟಾಪ್ ಹಗರಣ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ನಿಗಮಗಳಲ್ಲಿ ಇವತ್ತು ದಿವಸ ಹಗರಣ ದಿನಾಲು ಒಂದು ಪತ್ರಿಕೆ ನನಗೆ ಓದ್ಲಿಕ್ಕೆ ಆಗ್ತಾ ಇಲ್ಲ, ದಿನಾಲು ಒಂದು ಕಳಿಸೇ ಬಿಡ್ತಾರೆ ನಾಲ್ಕು ಕಡೆ.
ಪೂಜಾರಿ ಸಾಹೇಬ್ರೆ, ಯಾವಾಗಿಂದ ಯಾವಾಗಿಂದ ಆಗೈತೆ ಅದನ್ನು ಹೇಳ್ಬಿಡಿ.
ಅದು ಯಾವಾಗಾರ ಆಗಲಿ, ಒಂದು ವರ್ಷ ಹೇಳೋದು ಬೇಡ. ಅದಕ್ಕೆ
ಯಾವ ಇಸ್ವಿಯಿಂದ ಪ್ರಾರಂಭ ಆಗೈತೆ ಅದನ್ನು ಹೇಳ್ಬಿಡಿ.
ಸರ್ಕಾರದ ಜವಾಬ್ದಾರಿ ರೀ. ಅಧಿಕಾರಕ್ಕೆ ನೀವು ಬಂದಿದ್ದೀರಿ, ಕಳೆದ ಒಂದು ವರ್ಷಕ್ಕಿಂತ ಹೆಚ್ಚಿನ ಅವಧಿ ನೀವಿದ್ದೀರಿ, ನೋಡ್ಲಿಕ್ಕೆ ಯಾಕಾಗ್ಲಿಲ್ಲ? ಇರ್ಲಿ ಇರ್ಲಿ, ಆ ನಮ್ಮ ಕೈ ನಿಮ್ಮ ಕೈ ಅನ್ನೋದು ಬಂದೇ ಇಲ್ಲ. ಇದಕ್ಕೆ ಕಳ್ಳನೆ ಯಾವುದೇ ಸಂಬಂಧ ಇಲ್ಲದ್ರು ಕಳ್ಳನೆ, ಅವ್ನು ಹಿಡಿದ ಒಳಗೆ ಹಾಕಬೇಕಂದ್ರೆ ಜವಾಬ್ದಾರಿ ಸರ್ಕಾರದ. ಆದ್ರೆ ನಿಮ್ಮನ್ನು ಆರಿಸಿ ಕಳಿಸಿದಂಥ ಉದ್ದೇಶ ಅವೆಲ್ಲಕ್ಕೆ ಮುಕ್ತಿ ಕೊಡ್ಬೋದು ಅಂತ ತಿಳ್ಕೊಂಡಿದ್ರು. ಒಂದು ವರ್ಷ ಮೇಲಾಯ್ತು. ಸನ್ಮಾನ್ಯ ಸಭಾಪತಿಗಳೇ, ಒಟ್ಟಾರೆ ಮುಖ್ಯಮಂತ್ರಿಗಳ ಮೂಗಿನ ನೇರದಲ್ಲಿ ನಡೆದಂಥ ಈ ಹಗರಣಗಳು ಇನ್ನೂ ಭಾಳ ಬರ್ತಾವೆ ಈ ವರ್ಷದಲ್ಲಿ. ಅವೆಲ್ಲವುಗಳಿಗೆ ಮುಕ್ತಿ ಹಾಡಬೇಕು. ಆಡಳಿತ ವ್ಯವಸ್ಥೆ ಜನ ಏನು ವಿಶ್ವಾಸ ಇಟ್ಟು ಅವ್ರನ್ನ ಕಳಿಸಿದ್ದಾರೆ, ವಿಶ್ವಾಸಕ್ಕೆ ದ್ರೋಹ ಮಾಡಿದ್ದಾರೆ ಅವರು, ಸಂಪೂರ್ಣ ಆ ವಿಶ್ವಾಸಕ್ಕೆ ಕೊಡಲೇ ಇಟ್ಟು ಹಾಕಿದ್ದಾರೆ. ಅವರು ರಾಜೀನಾಮೆ ಕೊಡಬೇಕು, ಈ ಮೂಲಕ ಮತ್ತೊಂದು ವ್ಯವಸ್ಥೆಗೆ ಅನುವು ಮಾಡಿಕೊಡ್ಬೇಕು ಅನ್ನೋಂಥ ಒತ್ತಾಯ ಈ ಸಂದರ್ಭದಲ್ಲಿ ನಾನು ಮಾಡಿ ನನ್ನ ಮಾತು.